ಮೂರು ನಾಲ್ಕು ಮೂರು ಕಾಡ್ನಾಯಿ.
ಬಿಟ್ಬಿಡಿದೆ.
ಇಲ್ಲ, ಅದು ಅಟ್ಯಾಕ್ ಮಾಡ್ತಾ ಇದೆ ಅದು ನೀರು
ಇದೆ ಸರ್ ಇದು.
ಏ ಏ ಏ, ಸೌಂಡ್ ಮಾಡಬೇಡಿ, ಸೌಂಡ್ ಮಾಡಬೇಡಿ.
ಕಡೆಯಿಂದ.
ನಮ್ಮ ನಮ್ಮನ್ನು ಇದು ಮಾಡ್ತೀವಿ ಸರ್.
ನೋಡಿ, ಇಲ್ಲೊಂದು ಬರ್ತಾ ಇದೆ ಕಾರ್ತಿಕ್.
ಆಗುತ್ತೆ ಆಗುತ್ತೆ, ಒಟ್ಟಿನ ಫೀಲಿಂಗ್ ಆಗುತ್ತೆ ನೋಡೋದು ಸುಮ್ಮನೆ. ಓ ಮೂರು ಮೂರು ಅಟ್ಯಾಕ್ ಮಾಡ್ತು, ಅಟ್ಯಾಕ್ ಮಾಡ್ತು ಈಗ.
ನೋಡಿ, ಹಿಂಗೆ ಬಂದ್ಬಿಡ್ತಾರಲ್ಲ ಮೂರು.
ಹಾಂ, ಕ್ಲೋಸ್.
ವಾ, ನಾಲ್ಕು.
ಆಗುತ್ತೆ ಆಗುತ್ತೆ ಆಗುತ್ತೆ. ಹಾಂ, ಮುಗೀತು
ಮುಗೀತು ಅಷ್ಟೇ, ಮುಗೀತು ಮುಗೀತು ಕತೆ.
ಮುಗೀತು.
ಹಿಡ್ಕೊಂಬಿಡ್ತು.
ಅದು ಆಚೆಗೆ ಬಂದ್ಬಿಟ್ರೆ ಕ್ಲೋಸ್ ಆಗ್ಬಿಡುತ್ತೆ ಅದು.
ಅದಕ್ಕೆ ನೀರಲ್ಲೇ ಐತೆ.
ಓ, ನಮ್ಮನ್ನು ನೋಡ್ತೈತಿಲ್ಲ ಒಂದು.
ಈ ಕಡೆ ಬಂದ್ಬಿಟ್ಟದ ಗುರು.
ಏನು ಬರಲ್ಲ ಬಿಡಿ ಸರ್, ತಲೆಕೆಡಿಸ್ಕೊಡಿ.
ಅಯ್ಯೋ,
ಎಷ್ಟು ಡಾಗ್ಸ್ ಇದೆ? ಏನದು ಡಾಗ್ಸ್ ಬರ್ತಾನೆ ಇದೆ ಅಲ್ಲಿ ಸರ್, ಒಂದು ಹತ್ತಿಗ.
ಓ, ಹಿಡ್ಕೋದು ಸರ್, ಹಿಡೀತು.
ಹಿಡ್ತು ಹಿಡ್ತು ಅಷ್ಟೇ.
ಆಚೆಗೆ ಬಂದ್ಬಿಟ್ರೆ ಕ್ಲೋಸ್ ಅದು.
ಛ.
ಹಾಂ, ಚೇ ಅನ್ನೋಕ್ಕಾಗತ್ತೆ ಸರ್, ಈಗ ಬಿಡ್ಸೋಕ್ಕಾಗತ್ತೆ ನಾವು ಅದನ್ನು?
ಏ, ಅದೆಲ್ಲ ಅದು ಮೆಕ್ಯಾನಿಸಮ್ ಅದಕ್ಕೆ, ಅದು ಯೂಶ್ವಲಿ ಇದ್ರದ್ದೇ ಅದು.
ಅಲ್ಲ, ಅದನ್ನ ಹೇಳೋದು. ಆ ಥರ ಮಾಡಿದ್ರೆ ನಮ್ಗೆ ನಾಳೆ ದಿನ ಕೆಲಸದಿಂದ ತೆಗೆದು ಎಸಿತಾರೆ.
ಹಾಂ, ಹೌದು ಹೌದು. ಇಲ್ಲ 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 ಇಲ್ಲ, ಅದು.
ಕ್ಲೋಸ್. ಮೆಟ್ರೋ ಸಿಗ್ತಾಯಿಲ್ಲ ಅದಕ್ಕೆ ಸರ್. ಆ ಕಡೆ ಎತ್ಕೊಂಡೋಗ್ಬಿಟ್ರೆ ಭಾರಿ ಹಿಂಸೆ ಸರ್ ಅದು. ಆ ಕಡೆ ಬಿಡು ಸರ್, ಇದು ಟೈಗರ್ ಇರೋ ಜಾಗ ಇದು.
ಟೈಗರ್ ಬಂದ್ಬಿಟ್ರು.
ಕ್ಲೋಸ್, ಮುಗಿಸ್ತು ಕತೆ. ಮುಂದೆ ಬಿಟ್ಟು ನೋಡೋ ಅಲ್ಲಿದ್ದ ಆ ಕಡೆ ಯಾಕೆ ಹೋಗ್ತೇವೆ ಸರ್ ಅವು.
ಹ್ಞೂ, ನಡ್ರಿ, ನಿಧಾನಕ್ಕೆ ನಡ್ರಿ.
ಹ್ಞೂ.
ಅಲ್ಲಿ ಗುರು, ನಿಮ್ಮ ಸ್ಟಾರು ನೋಡಿಲ್ಲ ಅಂದ್ರೆ ಒಂದು ಹತ್ತು ಸಿಕ್ಬಿಟ್ಟು.